ವೀಕ್ಷಕರಿಗೆಲ್ಲ Muttinantha Mathu ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತನಾಡೋದು.
ನಮಸ್ಕಾರ ಎಲ್ಲರಿಗೂ, Muttinantha Mathu ಚಾನೆಲ್ಗೆ ಸ್ವಾಗತ. ಇವತ್ತು ಲೋಕಸಭೆ ಚುನಾವಣೆ ಮತದಾನ. ನಾವು ಆಲ್ರೆಡಿ ಹೋಗಿ ಬೆಳಿಗ್ಗೆ ಬೇಗ ಎದ್ದು ಹೋಗಿ ಮತದಾನ ಮಾಡಿ ಬಂದೆವು.
ಫಸ್ಟ್ ಓಟ್
ಏಳು ಗಂಟೆಗೆ ಶುರು ಆಗುತ್ತೆ. ನಾವು ಬೆಳಿಗ್ಗೆ ಇಲ್ಲಿ ನಮ್ಮ ಇಲ್ಲಿ ಹತ್ರನೇ ಇದೆ ಸ್ಕೂಲು, ನಮ್ಮ ಮನೆ ಹಿಂದ್ಗಡೆ.
ಹೌದು ಹೌದು, ನಮ್ಮ ಬೂತಲ್ಲಿ ನಮ್ಮ ನಮ್ಮದು ಫಸ್ಟ್ ಓಟ್ ಆಗಿತ್ತು, ಅದರಿಂದ ಇನ್ನೂ ಖುಷಿ ಆಯಿತು ನಮಗೆ ಅಲ್ವಾ?
ಹೌದು, ತುಂಬ ಖುಷಿ ಆಯಿತು.
ಹ್ಞೂ,
ಮತ್ತು ನಾವು ಬೆಳಿಗ್ಗೆ ಆರೂವರೆಗೇ ಹೋಗಿದ್ದೆವು. ಅಲ್ಲಿ ಹೋಗಿ ಲೈನಲ್ಲಿ ನಿಂತು ಮತದಾನ ಮಾಡಿದೆವು.
ಹೌದು,
ಹಾಗೆ ನೀವೆಲ್ಲರೂ ಮತದಾನ ಮಾಡಿ. ಮತದಾನ ಎಲ್ಲರದ್ದು ಹಕ್ಕು, ಕರ್ತವ್ಯ.
ಹಕ್ಕು. ಮತ್ತು ದೇಶದ ಬಗ್ಗೆ ನಾವೆಲ್ಲರೂ ಚಿಂತನೆ ಮಾಡಬೇಕು.
ನಾವು
ನಾವು ಹಾಕೋ ಒಂದು ಓಟು ದೇಶನ ಬದಲಾಯಿಸೋ ಒಂದು ತಾಕತ್ತಿರತ್ತೆ ಅಂತ ನನ್ನ ಭಾವನೆ.
ನಮ್ಮ ಮತದಾನದಿಂದ ದೇಶದ ಭವಿಷ್ಯ ನಿರ್ಧಾರವಾಗುತ್ತದೆ.
ನಿಜ
ಹಾಗಾಗಿ ಮತದಾನ ತುಂಬ ಅಮೂಲ್ಯವಾದದ್ದು. ಹಾಗಾಗಿ ತಪ್ಪದೇ ಎಲ್ಲರೂ ಮತದಾನ ಮಾಡಿ. ಏನೋ ಕೆಲಸಗಳಿದ್ದರೂ
ನಿಜ,
ಎಂಥ ಇದ್ದಿದ್ದರೂ ಸ್ವಲ್ಪ ಮಟ್ಟಿಗಾದರೂ ನೀವು ಸಮಯಾವಕಾಶ ಮಾಡಿಕೊಂಡು ಮತದಾನ ಮಾಡಿ. ಯಾವುದೇ ರೀತಿಯಲ್ಲಿ ಮತದಾನವನ್ನು
ಮಿಸ್ ಮಾಡಬೇಡಿ.
ಮಿಸ್ ಮಾಡಿಕೊಳ್ಬೇಡಿ.
ಹೌದು, ಯಾಕಂದರೆ ಇವತ್ತಿನ ಒಂದು ಓಟು, ನಮ್ಮದು ಮತದಾನ ಏನಿದೆ ದೇಶನ ಬದಲಾಯಿಸುತ್ತೆ. ನಮ್ಮ ದೇಶದ ಒಳಿತಿಗಾಗಿ ನಾವು ಚಿಂತನೆ ಮಾಡೋಣ. ಯಾಕಂದರೆ ಪ್ರತಿ ಪ್ರತಿ ಸಲನೂ ನಾವು ಓಟ್ ಹಾಕೋದ್ರಿಂದ ನಮಗೆ ದೇಶದ ಪ್ರಗತಿಯನ್ನು ಕಾಣ್ಬೋದು ಅಂತ ನನ್ನ ಭಾವನೆ. ಯಾಕಂದರೆ ನಮ್ಗೆ ಆ ಅಧಿಕಾರ ಇದೆ. ದೇಶದ ಒಬ್ಬ ಪ್ರಧಾನಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಪ್ರತಿಯೊಬ್ಬರನ್ನು ನಾವು ಆಯ್ಕೆ ಮಾಡುವ ಒಂದು ಅವಕಾಶ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅದರಿಂದ ನಾವು ನಾವು ನಮ್ಮ ಸಮಾಜವನ್ನು ಚೇಂಜ್ ಮಾಡೋ ಒಂದು ತಾಕತ್ತು ನಮ್ಮ ಒಂದು ಮತದಾನದಲ್ಲಿರುತ್ತೆ. ಒಂದು ಮತವೂ ಕೂಡ ವೇಸ್ಟ್ ಆಗಬಾರ್ದು. ಎಲ್ಲರೂ ಮತದಾನ ಮಾಡಿ,
ಎಲ್ಲರೂ ಮತದಾನ ಮಾಡಿ ಮತ್ತು ದೇಶದ
ಒಳಿ
ಭವಿಷ್ಯಕ್ಕಾಗಿ, ಒಳಿತಿಗಾಗಿ ಮತ್ತು ಭವಿಷ್ಯಕ್ಕಾಗಿ ಸಹಕರಿಸಿ. ನಮಸ್ಕಾರಗಳು.
ವೋಟ್ ಮಾಡಿ, ವೋಟ್ ಮಾಡಿ, ವೋಟ್ ಮಾಡಿ, ವೋಟ್ ಮಾಡಿ, ಮತದಾನ ಮಾಡಿ.
ವೋಟ್ ಮಾಡಿ.
ಧನ್ಯವಾದಗಳು ವೀಕ್ಷಕರೇ.
ಧನ್ಯವಾದಗಳು.